ಸ್ನೇಹಿತರೆ ನಮಸ್ಕಾರ. ನಾನಿಲ್ಲಿ ತೋರಿಸ್ತಾ ಇರೋ ಮನೆಯನ್ನು ನೋಡಿ. ಮಾಮೂಲಿ ಮನೆಯಂತೆಯೇ ವಿನ್ಯಾಸ ಹಾಗೂ ಸೌಲಭ್ಯಗಳನ್ನು ಹೊಂದಿರುವ ಇದು ನಿಜ ಹೇಳಬೇಕೆಂದರೆ ಅಲ್ಟ್ರಾ ಲೋ ಕಾಸ್ಟ್ ಮನೆ. ಈ ವಿಧಾನದಲ್ಲಿ ಪ್ರಿ ಫ್ಯಾಬ್ರಿಕೇಟೆಡ್ ಕಾಂಕ್ರೀಟ್ ಪ್ಯಾನೆಲ್ ಬಳಸಿ ಸಿಂಗಲ್ ಬೆಡ್ರೂಮ್ ಮನೆಯನ್ನು ಕೇವಲ 4 ಲಕ್ಷದಲ್ಲಿ ಹಾಗೂ ಡಬಲ್ ಬೆಡ್ರೂಮ್ ಮನೆಯನ್ನು 7 ಲಕ್ಷದಲ್ಲಿ, ಅದು ಕೇವಲ 5 ದಿನದಲ್ಲಿ ನಿರ್ಮಿಸಬಹುದು. ಮಲೆನಾಡಿನ ಸೆರಗಿನಲ್ಲಿರುವ ಚಿಕ್ಕಮಗಳೂರಿನ ಕಡಬಗೆರೆಯ ಅಚ್ಚ ಕನ್ನಡಿಗ ಸಿವಿಲ್ ಇಂಜಿನಿಯರ್ ಭಾಗ್ಯದೇವ್ ಅವರ ಉನ್ನತಿ ಈಸಿ ಹೋಮ್ಸ್ ಆವಿಷ್ಕರಿಸಿದ ಲೋ ಕಾಸ್ಟ್ ಮನೆ ನಿರ್ಮಾಣವನ್ನು ಪರಿಚಯಿಸುವ ಈ ಹೊಚ್ಚ ಹೊಸ ಎಪಿಸೋಡಿಗೆ ನಿಮಗೆ ಸ್ವಾಗತ ಗೆಳೆಯರೇ. ಸರ್ ನಮಸ್ಕಾರ ಮತ್ತು wideangle ವೀಕ್ಷಕರ ಪರವಾಗಿ ನಿಮಗೆ ಸ್ವಾಗತ.
ನಮಸ್ತೆ
ನಿಮ್ಮ ಪರಿಚಯ ಹೇಳಿ ಮತ್ತು ನಿಮ್ಮ ಈ ಟೆಕ್ನಾಲಜಿ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಿ.
ಸರ್, ನಾನು ಬಂದ್ಬಿಟ್ಟು ಕಡಬಗೆರೆ ಅಂತ ಇಲ್ಲಿ ಖಾಂಡ್ಯ ಹೋಬಳಿ, ಅಲ್ಲಿ ಚಿಕ್ಕಮಗಳೂರು ತಾಲೂಕು ನಮ್ಮದು.
ಹ್ಮ್ ಹ್ಮ್
ಖಾಂಡ್ಯ ಹೋಬಳಿ ಅಲ್ಲಿ ಕಡಬಗೆರೆ ಅನ್ನೋ ಗ್ರಾಮದಲ್ಲಿ ನಾನು ಇರೋದು. ನಮ್ಮದಲ್ಲಿ ತೋಟ ಇದೆ. ನಮ್ದು ಆ್ಯಕ್ಚುಲಿ ಬೇಸ್ ಅಗ್ರಿಕಲ್ಚರು. ಅಗ್ರಿಕಲ್ಚರಲ್ಲಿ ಇದು ಮಾಡಬೇಕಾದ್ರೆ ಹಾಗೆ ಇದನ್ನು ನಮ್ಮ ಲೇಬರ್ಸ್ಗೆ ಅಂತ ಹೇಳಿ ಒಂದು ಕ್ವಾರ್ಟರ್ಸ್ ಮಾಡ್ಬೇಕಂತ ಒಂದು ಐಡಿಯಾ ಪ್ಲ್ಯಾನ್ ಮಾಡ್ತಾ ಇದ್ದೆ.
ಹ್ಮ್ ಹ್ಮ್
ಆವಾಗ ನಮಗೆ ಯಾಕೆ ಈಗ ಮಾಡಬಾರ್ದು ಅಂತ ಹೇಳಿ ಯೋಚನೆ ಮಾಡ್ಕೊಂಡು ಒಂಥರ ಪ್ರಯೋಗವಾಗಿ ಒಂದು ತಿಂಗಳವರೆಗೂ ಮಾಡಿದ್ದೀನಿ. ಒಂದು ಸಣ್ಣ 3 ರೂಮಿನ ಮನೆನ ಒಂದು ತಿಂಗಳವರೆಗೂ ದಿನ ದಿನ ಬಿಟ್ಟು ಏನೇನು ಇದು ಮಾಡಿಬಿಟ್ಟು ಟ್ರಯಲ್ ನೋಡಿ ಆಮೇಲೆ ಒಂದು ತಿಂಗಳ ಮೇಲೆ ಅದು ಸಕ್ಸಸ್ ಆಯಿತು, ಚೆನ್ನಾಗಾಯಿತು.
ಹ್ಮ್ ಈ ತಂತ್ರಜ್ಞಾನದ ಸ್ಪೆಷಾಲಿಟಿ ಏನು?
ಈ ಮನೆಗಳಿಗೆ ಯಾವ ಥರ ಮೆಶ್ ಥರ ಒಂದು ಫ್ರೇಮನ್ನು ವೆಲ್ಡ್ ಮಾಡ್ಕೊಂಡು ಅದಕ್ಕೆ ಮೆಶ್ ಥರ ತಂತಿಗಳನ್ನು ವೆಲ್ಡ್ ಮಾಡಿ ಮಧ್ಯೆ ರಾಡ್ಗಳಿರ್ತದೆ, ರಾಡ್ಗಳನ್ನ ಇದು ಮಾಡಿಬಿಟ್ಟು ಕಾಂಕ್ರೀಟ್ ಹಾಕಿ ಮಾಡುವಂಥದ್ದು ಅಷ್ಟೇ ಇದು ತಂತ್ರಜ್ಞಾನ.
ಹ್ಮ್ ಹ್ಮ್
ಅದರಿಂದ ಸ್ವಲ್ಪ ಬೇರೆ ಬೇರೆ ಥರ ಶೇಪ್ಗಳನ್ನ ಕೊಡಲಿಕ್ಕೆ ಎಕ್ಸ್ಟ್ರಾ ಬೇರೆ ಆ್ಯಂಗಲ್ ಸ್ಲ್ಯಾಬ್ಗಳನ್ನೆಲ್ಲ ಮಾಡಿ ಈ ಥರ ಪ್ರಯೋಗಾರ್ಥ ಮಾಡಿದ್ವಿ.
ಅಂದ್ರೆ ಇದು pre fabricated panels, concrete panels.
ಹೌದು, pre fabricated panels ಇದು, Concrete panels.
ಹಾ ಹಾ ಪ್ರತಿ ಪ್ಯಾನೆಲ್ ದಪ್ಪ ಎಷ್ಟಿರ್ತದೆ?
ಅದು 1.25 ಇಂಚ್ ಇರುತ್ತದೆ, 32 mm
ಸೊ ಗೋಡೆ 32 mm thickness ಬರುತ್ತೆ.
ಥಿಕ್ನೆಸ್ ಇರುತ್ತೆ.
ಹಾ ಹಾ ಇದನ್ನು ಕಟ್ಟುವ ಬಗೆ ಹೇಳಿ, ಹೇಗೆ ಮಾಡ್ತೀರಿ ನೀವು ಒಂದು ಮನೆಯನ್ನ ಹೇಗೆ ಕಟ್ತೀರಿ?
ಇದು ನಾವು ಫಸ್ಟು ಮನೆ ಕಟ್ಟಬೇಕಾದ್ರೆ ಫಸ್ಟ್ ಭೂಮಿಯನ್ನು ಲೆವೆಲ್ ಮಾಡ್ಕೊಳಕ್ಕೆ ಹೇಳ್ತೀವಿ. ಅದರಲ್ಲಿ ಮಾಡಿಸೋರಿಗೆ ಒಂದು 30 ಭಾಗದ ಕೆಲಸ ಇರುತ್ತೆ, ನಮ್ದು ಒಂದು 70 ಕೆಲಸ ಇರುತ್ತೆ ಪರ್ಸೆಂಟು. ಕೆಳಗಡೆ ಸುತ್ತ ಸಿಮೆಂಟ್ ಇಟ್ಟಿಗೆಯಲ್ಲಿ ಸುತ್ತ ಬೌಂಡ್ರಿ ಕಟ್ಕೊಂಡು ಅದ್ರೊಳಗೆ ಮಣ್ಣು ತುಂಬಿಸಿ ಬೆಡ್ ಹಾಕಿ, ಮಣ್ಣು ತುಂಬಿಸಿ ಕೆಸರು ಮಾಡಿ ಆ ನಂತರ ಒಂದು 4 ಇಂಚು ದಪ್ಪದ ಬೆಡ್ ಹಾಕಬೇಕು.
ಹ್ಮ್ ಹ್ಮ್
ಬೆಡ್ ಹಾಕಿ ಬಿಟ್ಟ ಮೇಲೆ ಕಾಂಕ್ರೀಟ್ ಬೆಡ್ ಅದನ್ನ ಹಾಕಿ ಬಿಟ್ಟ ಮೇಲೆ ಗೋಡೆಗಳನ್ನ ನಾವು ರೆಡಿ ಮಾಡಿ ಅಷ್ಟೊತ್ತಿಗೆ ಒಂದು ಮಾಡಿ 15 ದಿವಸ ಆದ್ಮೇಲೆ ನಾವು ನೀವು ಆರ್ಡರ್ ಕೊಟ್ಟಿರೋ ಮನೆ ತಗೊಬಂದು ಅದು ತಂದು ಒಂದ್ ಕಡೆ ನಿಲ್ಲಿಸ್ತಾ ಬರ್ತೀವಿ.
ಬೆಡ್ ಕಾಂಕ್ರೀಟ್ ಬೆಡ್. ಹಾ
ನಿಲ್ಲಿಸ್ಬೇಕಾದ್ರೆ ಫಸ್ಟ್ ಕಾರ್ನರ್ ಸ್ಟಾರ್ಟ್ ಮಾಡ್ತೀವಿ. ಆಗ ಅದಕ್ಕೆ ಸಪೋರ್ಟ್ ಇರುತ್ತೆ. ಅಲ್ಲಿಂದ ಅದೇ ಲಿಂಕ್ ಅನ್ನು ತಗೊಂಡು ಹೋಗ್ತಾ ಎಲ್ಲ ಕಡೆ ಇಡೀ ಮನೆ ಫಿನಿಶ್ ಮಾಡಿ ಮೇಲ್ಗಡೆ ಸ್ಲ್ಯಾಬ್ ಹಾಕಿ ಅದ್ರ ಮೇಲೆ ಮತ್ತೆ ಗ್ಯಾಪ್ ಕೊಟ್ಟು ಶೀಟ್ ಹಾಕಿಬಿಟ್ಟು ಮನೆಗಳನ್ನ ಕಂಪ್ಲೀಟ್ ಮಾಡಿಕೊಡ್ತೀವಿ.
ಹ್ಮ್ ಹ್ಮ್
ಆ ನಂತರ ನೀವು ಪೇಂಟು, ಎಲೆಕ್ಟ್ರಿಕಲ್, ಪ್ಲಂಬಿಂಗು ಅದನ್ನು ನೀವು ಮಾಡ್ಕೊಳ್ಳೋಂಥದ್ದು.
ಹ್ಮ್ ಹ್ಮ್ ಹ್ಮ್. ಹಾಗಾದ್ರೆ ನೀವು ಒಂದು ಮನೆಯ ಮೆಷರ್ಮೆಂಟ್, ಎಲ್ಲಿ ಕಿಟಕಿ ಬರಬೇಕು, ಎಲ್ಲಿ ಬಾಗಿಲು ಬರಬೇಕು, ಎಷ್ಟು ದೊಡ್ಡದಿರಬೇಕು, ಇವನ್ನೆಲ್ಲ ನೀವು ಮೊದಲೇ ತಗೊಂಡು ಅದಕ್ಕೆ ಸರಿಯಾಗಿ ನೀವು ಸರಿ ಮಾಡ್ತೀರಿ ಅಲ್ವಾ?
ಮೊದಲೇ ತಗೊಂಡು ಅದನ್ನು ಸರಿಯಾಗಿ ಪ್ಲಾನ್ ಮಾಡಿ ಕೊಡ್ತೀವಿ.
ಹಾಂ ಹಾಂ ಹಾಂ. ಇಂಥ ಮನೆ ಕಟ್ಟಲಿಕ್ಕೆ ಸುಮಾರು ಎಷ್ಟು ಸಮಯ ಬೇಕಾಗುತ್ತೆ?
ಈಗ ಮನೆ ನೀವು ನಮ್ಮ ಹತ್ರ ರೆಡಿ ಇದ್ರೆ 4ರಿಂದ 5 ದಿವಸಕ್ಕೆ ಮಾಡ್ಕೊಡ್ತೀವಿ. ಇಲ್ಲ ರೆಡಿ ಮಾಡ್ಲಿಕ್ಕೆ ಒಂದು ತಿಂಗಳು ಕ್ಯೂರಿಂಗ್ ಅಂತ ಹೇಳ್ಕೊಂಡು ಅದಕ್ಕೆ ಟೈಮ್ ತಗೊಳುತ್ತೆ.
ಹ್ಮ್ ಹ್ಮ್ ಹ್ಮ್.
ಅಲ್ಲಿಗೆ ಅದನ್ನ
ಇದಕ್ಕೆ ರೂಫಿಂಗ್ ಯಾವ ಥರ ಮಾಡ್ತೀರಿ?
ಮೇಲ್ಗಡೆ ಕಬ್ಬಿಣದ ಚಾನಲ್ಗಳನ್ನ ಕೊಟ್ಬಿಟ್ಟು, ಪೈಪ್ಗಳನ್ನ ಕೊಟ್ಬಿಟ್ಟು ಹೆವಿ, ಅದ್ರ ಮೇಲೆ ಸ್ಲ್ಯಾಬ್ಗಳನ್ನ ಇಡ್ತೀವಿ.
ಹ್ಮ್
1 ಇಂಚು ದಪ್ಪ ಇರುತ್ತೆ ರೂಫು.
ಹ್ಮ್ ಹ್ಮ್
ಅದ್ರ ಮೇಲೆ ಮತ್ತೆ ಒಂದು ಗ್ಯಾಪ್ ಕೊಟ್ಟು ಶೀಟ್ ಹಾಕಿ ಫಿಕ್ಸ್ ಮಾಡ್ತೀವಿ ರೂಫ್.
ಹ್ಮ್ ಹ್ಮ್. ಸೊ ಒಂದು ರೆಗ್ಯುಲರ್ ಮನೆಗೆ ಬೇಕಾದ ಎಲ್ಲ ಸವಲತ್ತುಗಳನ್ನು ಇದರಲ್ಲಿ ಮಾಡ್ಕೊಳ್ಬಹುದಾ?
ಓ, ಖಂಡಿತ ಮಾಡ್ಕೊಳ್ಳಿ.
ಓಕೆ. ಕಾಸ್ಟ್ ಎಷ್ಟು ಬರ್ಬೋದು? ನಿಮ್ಮ ಏನು USPನೇ ಕಾಸ್ಟ್ ಒಂದು ಮನೆಗೆ, ಒಂದು ಸಿಂಗಲ್ ಬೆಡ್ರೂಮ್ ಮನೆ ಒಂದು.
ಸಿಂಗಲ್ ಬೆಡ್ರೂಮ್ ಮನೆ ಒಂದು 5.5ರಿಂದ 6 ಲಕ್ಷದೊಳಗೆ ನಿಮಗೆ ಲಕ್ಸುರಿ ಮೇಲೆ ಹೋಗುತ್ತೆ.
ಹಾಂ ಹಾಂ ಹಾಂ.
ಹೇಗೆ ಮಾಡ್ತೀರಿ ಅನ್ನೋದು.
ಹ್ಮ್
ಒಂದು 4.5 ಲಕ್ಷದಿಂದಲೂ ಮಾಡ್ಬೋದು.
ಹ್ಮ್
ನಿಮಗೆ ಸ್ವಲ್ಪ ಬೇಕು, ಹಾಕ್ಬೇಕು, ಟೈಲ್ಸ್ ಬೇಕು, ಸ್ವಲ್ಪ ಇದು ಮಾಡಬೇಕಾದ್ರೆ ಆವಾಗ ನಿಮ್ಗೊಂದು 5.5-6 ಲಕ್ಷಕ್ಕೆ ಆಗ್ತಾ ಇದೆ ಈಗ ಸಿಂಗಲ್ ಬೆಡ್ರೂಮ್ ಮನೆ.
ಹ್ಮ್ ಹ್ಮ್ ಹ್ಮ್. ಇದು ಅರ್ಬನ್ ಏರಿಯಾದಲ್ಲಿ ಸೂಟೇಬಲ್ ಈ ಟೆಕ್ನಾಲಜಿ, ಈ 30-40 ಅಂತ?
ಹಾಂ, ತುಂಬ ಆ ಸೈಡಲ್ಲಿ ಮಾಡ್ಬೋದು. ಹಾಕಿದ ಬಂಡವಾಳ ವೇಸ್ಟ್ ಆಗಲ್ಲ.
ಹ್ಮ್
ಒಂದು 70% ಕೈಗೆ ಸಿಗುತ್ತೆ ಲಾಸ್ಟಿಗೆ.
ಹ್ಮ್ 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 ಹ್ಮ್. ಸೊ ಅಂದ್ರೆ ಇದು ಡಿಟ್ಯಾಚಬಲ್ ಮನೆಗಳು ಹೆಚ್ಚಿನ ಭಾಗನೂ ಡಿಟ್ಯಾಚಬಲ್ ಅಂಡ್ ಟ್ರಾನ್ಸ್ಪೋರ್ಟೇಬಲ್.
ಡಿಟ್ಯಾಚಬಲ್ ಮನೆ. ಹೌದು.
ಗೋಡೆಗೆ ನಾವು ಏನು ಈ ಫಿಕ್ಸ್ಚರ್ಸ್ ಅನ್ನೆಲ್ಲ ಹಾಕ್ಲಿಕ್ಕೆ ಮೊಳೆ ಹೊಡೆಯೋದಾಗ್ಲಿ ಅದೆಲ್ಲ ಮಾಡ್ಲಿಕ್ಕಾಗುತ್ತಾ?
ಹಾಂ, ಅದು ಡ್ರಿಲ್ ಯೂಸ್ ಮಾಡ್ಬೋದು. ಬೇಡ ಒಂದ್ ಕಡೆ ಅಲ್ಲೆಲ್ಲ ವೆಲ್ಡ್ ಮಾಡೋ ಆಪ್ಷನ್ ಇರುತ್ತೆ.
ಹ್ಮ್
ವೆಲ್ಡ್ ಮಾಡ್ಕೊಂಡು ಎಲ್ಲ ಥರದ್ದು ಈಸಿಯಾಗಿ ಮಾಡ್ಬೋದು. ಬೇಡ ಅಂದ್ರೆ ತೆಗಿಬೋದು. ಈ ಇಟ್ಟಿಗೆಯಲ್ಲಿ ಕಟ್ಬೇಕಾದ್ರೆ ಅದಕ್ಕೆ ಕೊರೆದು ಕಾಂಕ್ರೀಟ್ ಹಾಕಿ ಮತ್ತೆ ಸರಿ ಮಾಡ್ಬೇಕು, ಆ ಅವಶ್ಯಕತೆ ಇಲ್ಲ.
ಹ್ಮ್ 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 ಹ್ಮ್
ಒಂದು ವೆಲ್ಡಿಂಗ್ ಮಿಷನ್, ಡ್ರಿಲ್ಲಿಂಗ್ ಮಿಷನ್ ಇದ್ಬಿಟ್ರೆ ಯಾರು ಇಟ್ಕೊಬಂದ್ರೆ
ಹ್ಮ್ ಹ್ಮ್.
ಒಂದು ಅರ್ಧ ಗಂಟೆ ಆ ಕೆಲಸಗಳನ್ನ ಮುಗಿಸ್ಬೋದು.
ಎಷ್ಟು ವರ್ಷದಿಂದ ಇದನ್ನು ಮಾಡ್ತಾ ಇದ್ದೀರಿ ಸರ್?
ಇದು ನಿಮ್ಮ ಒಂದು 20 ವರ್ಷ ಆಯ್ತು ನಾವು
ಓ, ಮತ್ತು ಎಲ್ಲೆಲ್ಲ ನೀವು ಎಕ್ಸಿಕ್ಯೂಟ್ ಮಾಡಿದ್ದೀರಿ ನಿಮ್ಮ ಪ್ರಾಜೆಕ್ಟ್ ಅನ್ನು?
ಆಲ್ ಓವರ್ Karnataka ಎಲ್ಲ ಕಡೆನೂ ಮಾಡಿದ್ದೀವಿ.
ಸರ್, ಈ ಮನೆನೇ ಬಹಳ ಚೆನ್ನಾಗಿದೆ. ಮಾಡೆಲ್ ಹೌಸ್ ಇದು?
ಇದು ಮಾಡೆಲ್ ಹೌಸು.
ಓಕೆ.
ಇದು ದೂರದಿಂದ ಬಂದವರಿಗೆ ತೋರಿಸ್ಲಿಕ್ಕೋಸ್ಕರ ಮಾಡಿರ್ತೀವಿ.
ಹಾಂ ಹಾಂ. ಓಕೆ. ಸುಮಾರು ಎಷ್ಟು ಚದರ ಇದೆ ಸರ್ ಇದು?
ಇದು 4 ಚದರ ಇದೆ, 400 square ಫೀಟ್ ಇದೆ.
ಓ, 400 square feet ರಫ್ಲಿ. ಹಾಂ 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 ಹಾಂ.
ಇದು ಬಾಗಿಲು, ಇದರಲ್ಲೇ ಸ್ಲ್ಯಾಬಲ್ಲೇ ಗೋಡೆ ಬರ್ತದೆ, ಇದು ಬಾಗಿಲು ಬರ್ತದೆ, ಕಿಟಕಿಗಳು ಹಾಗೆ ಬರ್ತದೆ.
ಹ್ಞೂ. ಹಾಂ ಹಾಂ. ಹ್ಞೂ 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 ಹ್ಞೂ.
ಮತ್ತೆ ಇದು ರೂಫು,
ಇದಕ್ಕೆ ಯಾವ ಥರದ ಬಾಗಿಲು?
ಇದು ಮಾಮೂಲಿ ಮಾರ್ಕೆಟಲ್ಲಿ ಸಿಗುವಂಥದ್ದು ಡೋರ್ಗಳನ್ನ ಹಾಕ್ತೀವಿ ನಾವು.
ಹ್ಞೂ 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 ಹ್ಞೂ
ಇದಕ್ಕೆ ನಾವಾಗಿ ಅಂತ ಏನು ಸ್ಪೆಷಲ್ ಮಾಡಲ್ಲ, ಮಾರ್ಕೆಟಲ್ಲಿ ಅವ್ರಿಗೆ ಕಸ್ಟಮರಿಗೆ ಲೈಕ್ ಆಗುವಾಗೆ ಮಾಡ್ಕೊಡ್ತೀವಿ.
ಹ್ಞೂ. ಓ, ಓಕೆ. ಸೊ ಇದು ಜಸ್ಟ್ ಒಂದು ಹಾಲ್ ಮಾಡಿದ್ದೀರಿ ಇಲ್ಲಿ.
ಹಾಲ್ ತರ ಮಾಡಿದ್ವಿ. ಹೌದು.
ಓಕೆ ಓಕೆ, ಈ ತರದ ಸಪೋರ್ಟ್ ಬೇಕಾಗುತ್ತಾ ನಡುವೆ?
ಇಲ್ಲ, ಇದು ಸ್ಪ್ಯಾನ್ ಜಾಸ್ತಿ ಇದ್ದಾಗ ಈ ತರ ಸಪೋರ್ಟ್ ಬೇಕಾಗುತ್ತೆ.
ಹಾ, ಓಕೆ ಓಕೆ, ನಡುವೆ ಗೋಡೆ ಬಂದ್ರೆ ಬಹುಶಃ ಬೇಡ ಅಲ್ವಾ ಅನ್ಸುತ್ತಲ್ಲ.
ಲಿಮಿಟ್ ಇದ್ರೆ ಬೇಡ, ಗೋಡೆ ಬಂದ್ರೆ ಬೇಡ.
ಹಾ ಹಾ ಹಾ. ಸೊ ಮನೆಗಳಲ್ಲೆಲ್ಲ ಈಗ single bedroom to double bedroom ಮನೆಗಳಲ್ಲೆಲ್ಲ ಈ ತರದ ನಡುವೆ ಸಪೋರ್ಟ್ ಬೇಕಾಗೋದಿಲ್ಲ.
ಹಾ, ನಡುವೆ ಯಾವುದು ಬರಲ್ಲ, ಯಾವುದು ಬರಲ್ಲ.
ಸೊ ನೋಡ್ಬೋದು ವೀಕ್ಷಕರೇ, ಇಲ್ಲಿ ಫ್ಯಾನ್ ಎಲ್ಲ ಫಿಟ್ಟಿಂಗ್ ಮಾಡಿದ್ದಾರೆ, ಗೋಡೆಗೂ ಫ್ಯಾನ್ ಫಿಟ್ಟಿಂಗ್ ಮಾಡಿದ್ದಾರೆ, ಎಸಿನೂ ಫಿಟ್ಟಿಂಗ್ ಇದೆ ಇಲ್ಲಿ. ಸೊ ಒಂದು ಮಾಮೂಲಿ ಮನೆ ಹೇಗಿದೆ ಅದರಲ್ಲಿರುವ ಎಲ್ಲ ಸವಲತ್ತುಗಳನ್ನು ಇಲ್ಲಿ ಕೊಡ್ಬೋದಲ್ವಾ, at a much cheaper rate ಅಲ್ವಾ?
ಎಲ್ಲ ಸವಲತ್ತುಗಳು ಇದರಲ್ಲಿ ಮಾಡ್ಬೋದು. ಹೌದು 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 ಹೌದು. ನೀವು ಈ ತರ ಟೈಲ್ಸ್ ಹಾಕಿದಾಗ ಅದನ್ನ ಮಾಮೂಲಿ ಮನೆಗಳ ತರ ಕಾಸ್ಟ್ ಇರುತ್ತದೆ.
ಹಾ, ಬನ್ನಿ ವೀಕ್ಷಕರೇ, ಉನ್ನತಿ ಈಸಿ ಹೋಮ್ಸಿನ ವರ್ಕ್ಶಾಪ್ನಲ್ಲಿ ಪ್ರೀಕ್ಯಾಸ್ಟ್ ಸ್ಲ್ಯಾಬ್ಗಳು ತಯಾರಾಗುವ ವಿಧಾನವನ್ನು ತಿಳಿಯೋಣ.
ಇದು ನಮ್ದು ಗೋಡೆ ಸ್ಲಾಬ್ಗಳು 3 8.5 ಇರುತ್ತೆ. 3 ಅಡಿ ಅಗಲ, 8 ಅಡಿ ಹೈಟ್ ಇರುತ್ತೆ. ಇದು ವಿಂಡೋ, ಇದು ವಿಂಡೋ ಸ್ಲಾಬ್ಗಳು. ಮತ್ತೆ ನಮ್ದು ಇಲ್ಲಿ
ಈಗ ಇದನ್ನು ಮೆಶ್ನ ನಡುವೆ ನೀವು ಕಾಂಕ್ರೀಟ್ ಹಾಕಿ,
ಕಾಂಕ್ರೀಟ್ ಹಾಕಿ 35 ಡೇಸ್ ಕ್ಯೂರಿಂಗ್ ಮಾಡಿ ಅದನ್ನ ಕಸ್ಟಮರ್ಗೆ ಫಿಕ್ಸ್ ಮಾಡಿ.
ಓಕೆ, ಸೊ ಇವೆಲ್ಲದೂ ಗೋಡೆ ಸ್ಲ್ಯಾಬ್ಗಳೀಗ ಅಲ್ವಾ?
ಗೋಡೆ ಸ್ಲಾಬ್ಗಳು ಇದೆಲ್ಲ ಗೋಡೆ ಸ್ಲಾಬ್ಗಳು.
ಹಾ ಹಾ.
ಇದು ವಿಂಡೋ, ಇದು ಗೋಡೆ.
ಸೊ ಮೊದಲೇ ನೀವು ಡಿಸೈಡ್ ಮಾಡ್ತೀರಿ ಎಲ್ಲಿ ವಿಂಡೋ ಬರುತ್ತೆ, ಎಲ್ಲಿ ಡೋರ್ ಬರುತ್ತೆ ಅಂತ, ಅದಕ್ಕೆ ಪ್ರಾವಿಷನ್ ಕೊಟ್ಟು
ಹೌದು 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 ಹೌದು. ಅದು ಅಂದ್ರೆ ಕಸ್ಟಮರ್ ನಮ್ಮ ಹತ್ರ ಮನೆ ಮಾಡ್ಸಕ್ ಬರ್ತಾರಲ್ಲ, ಅವಾಗ್ಲೇ ನಾವು ಅದನ್ನ ಪ್ಲಾನ್ ನ ರೆಡಿ ಮಾಡಿರ್ತೀವಲ್ಲ, ಆ ಪ್ಲಾನಿಗೆ ಎಷ್ಟು ವಿಂಡೋ ಬರುತ್ತೆ, ಎಷ್ಟು ಡೋರ್ ಬರುತ್ತೆ, ಎಷ್ಟು ಸ್ಲಾಬ್ಗಳು ಬೇಕಾಗುತ್ತೆ ಎಲ್ಲ ರೆಡಿ ಮಾಡ್ಕೊಳ್ಳಿ.
ಆ ಪ್ಲಾನ್ ರೆಡಿ ಮಾಡಿ ಇಡ್ತೀರಿ.
ಇದು ರೂಫಿಂಗ್ ಸ್ಲಾಬ್ಗಳು 2 ಅಡಿ ಅಗಲ, 12 ಅಡಿ, ಇಲ್ಲ ಅಂದ್ರೆ 10 ಅಡಿ. ಅಂದ್ರೆ ಆ ಮನೆಗೆ ಯಾವ ತರ ಬೇಕು ನಾವು ಆ ತರ ರೆಡಿ ಮಾಡ್ಕೊಳ್ಳಿ.
ಸೊ ಇದನ್ನ ಹಾಕ್ಬಿಟ್ಟು ಅನಂತರ ಕಾಂಕ್ರೀಟ್ ಹಾಕ್ತೀರಿ.
ಅದ್ರ ಮೇಲ್ಗಡೆ ಶೀಟ್ ಹಾಕ್ತೀವಿ.
ಶೀಟ್ ಕಾಂಕ್ರೀಟ್ ಹಾಕಲ್ವಾ?
ಅಲ್ಲ, ಇದಕ್ಕೆ ಕಾಂಕ್ರೀಟ್ ಹಾಕಿ ಇದು ಸ್ಲಾಬ್ ರೆಡಿ ಮಾಡ್ತೀವಿ. ಈ ಸ್ಲಾಬ್ ತಗೊಂಡೋಗಿ ಹಾಕಿದ್ಮೇಲೆ ಅದ್ರ ಮೇಲೆ ಶೀಟ್ ಹಾಕ್ತೀವಿ.
ರೆಡಿ ಮಾಡ್ಬಿಟ್ಟು ಆ ಸ್ಲ್ಯಾಬ್ ಅನ್ನ ತಕೊಂಡೋಗಿ.
ಅಲ್ಲಿ ಕಬ್ಬಣ ಫ್ರೇಮ್ ಮಾಡ್ತೀವಲ್ಲ, ಆ ಫ್ರೇಮ್ ನ ತಂದು ಈ ತರ ಇಡ್ತೀವಿ. ಈ ತರ ಇಡಕ್ಕಿಂತ ಅಡಿಗಡೆ ಒಂದು ಫೈಬರ್ ಶೀಟ್ ಹಾಕ್ತಿವಿ. ಯಾಕಂದ್ರೆ ಒಂದ್ ಸ್ಲ್ಯಾಬಿಗೆ ಒಂದ್ ಸ್ಲ್ಯಾಬ್ ಬೇರೆ ಬೇರೆ ಇರ್ಬೇಕಲ್ಲ, ಅದಕ್ಕೆ ಒಂದು ಫೈಬರ್ ಶೀಟ್ ಹಾಕಿ ಆ ಫ್ರೇಮ್ ಇಟ್ಟು ಒಂದು ಸಿಮೆಂಟ್ ಪೌಡರ್ ಹಾಕಿ, ಆಮೇಲೆ ಇಲ್ಲಿ ರೆಡಿ ಮಾಡಿರೋ ಕಾಂಕ್ರೀಟ್ ಮಿಕ್ಸ್ ಇದೆಯಲ್ಲ, ಕಾಂಕ್ರೀಟ್ ಮಿಕ್ಸ್ ನ ನಾವು ತಂದು ಇದ್ರ ಮೇಲೆ ಹಾಕಿ ಕಾಂಕ್ರೀಟ್ ನ ಹಾಕ್ತಿವಿ. ಈ ತರ ಫಸ್ಟ್ ತಂದು ಹಿಂಗೆ ಹಾಕೊಳ್ತೀವಿ. ಹಾಕೊಂಡು ಅದನ್ನ ಫುಲ್ ಬಿಚ್ಚಿ ಇದ್ ಮಾಡಿ ಕಾಂಕ್ರೀಟ್ ಹಾಕ್ತಿವಿ. ಕಾಂಕ್ರೀಟ್ ಹಾಕಿದ್ಮೇಲೆ ಒಂದು 35 ಡೇಸ್ ಕ್ಯೂರಿಂಗ್ ಮಾಡ್ತೀವಿ ಸ್ಲ್ಯಾಬ್ಗಳನ್ನ. 35 ಡೇಸ್ ಕ್ಯೂರಿಂಗ್ ಆದ್ಮೇಲೆ ಅದನ್ನ ಕಸ್ಟಮರಿಗೆ ತಗೊಂಡೋಗಿ ನಾವು ಬೋಲ್ಟ್ ನೆಟ್ ವಿತ್ ವೆಲ್ಡಿಂಗ್ ಅಲ್ಲಿ ಫಿಕ್ಸ್ ಮಾಡ್ತೀವಿ.
ಸೊ ನಿಮ್ಮ ಗೋಡೆಯ ನಿರ್ಮಾಣ ಕಾರ್ಯ ಇಲ್ಲೇ ನಡೀತದೆ.
ಇಲ್ಲೇ ನಡೆಯೋದು, ಇಲ್ಲೇ ನಡೆಯೋದು.
ಹಾ.
ಫುಲ್ ಎಲ್ಲ ಆಲ್ ಓವರ್ Karnataka ಗೋಡೆ ಎಲ್ಲ ಮಾಡ್ತೀವಲ್ಲ, ಎಲ್ಲ ಇಲ್ಲಿಂದಾನೇ ರೆಡಿಯಾಗಿ ಹೋಗೋದು.
ಹ್ಮ್ ಹ್ಮ್.
ಹೌದು,
ಹಾಗಾಗಿ ಮನೆ ನಿರ್ಮಾಣದ ಕಾರ್ಯ ಬಹಳ ಫಾಸ್ಟ್ ಆಗಿ ಆಗ್ತದೆ.
ಹಾ, ಸ್ಪೀಡಲ್ಲಿ ಆಗುತ್ತೆ. ಹೌದು, ನಮಗೆ ಅಂದ್ರೆ ಕ್ಯೂರಿಂಗಿಗೆ ಸ್ವಲ್ಪ ಟೈಮ್ ತಗೊಳುತ್ತೆ. 35 ಡೇಸ್ ಇಲ್ಲಿ ಕ್ಯೂರಿಂಗ್ ಮಾಡೇ ಮಾಡ್ತೀವಿ.
ಹ್ಮ್
ಹಂಗಾಗಿ ಕ್ಯೂರಿಂಗಿಗೆ ಟೈಮ್ ತಗೊಳುತ್ತೆ. ಫ್ರೇಮ್ ವರ್ಕು ಬೇರೆ ಎಲ್ಲ ಬೇಗ ನಡೆಯುತ್ತೆ.
ಹ್ಮ್
ಕ್ಯೂರಿಂಗ್ ಮಾಡಿ ತಗೊಂಡೋಕೆ ಒಂದು 35-40 ಡೇಸ್ ತಗೊಳ್ತೀವಿ ನಾವು.
ಹ್ಮ್. ಒಂದು ಮನೆ ನಿರ್ಮಾಣವನ್ನು ನೀವು ಎಷ್ಟು ದಿನದಲ್ಲಿ ಮುಗಿಸಿ ಬಿಡ್ತೀರಿ?
ನಾವು ಅಂದ್ರೆ ಕಸ್ಟಮರ್ ಹತ್ರ 55 ದಿನ ಟೈಮ್ ತಗೊಳ್ತೀವಿ.
ಹ್ಮ್
55 ದಿನ ಅಂದ್ರೆ ಒಂದು 5 ದಿನ ಫ್ರೇಮ್ ವರ್ಕು, ಒಂದು 5 ದಿನ ಕಾಂಕ್ರೀಟ್ ವರ್ಕು, ಒಂದು 35-40 ಡೇಸ್ ಕ್ಯೂರಿಂಗ್ ವರ್ಕ್ ಇರುತ್ತೆ.
ಹ್ಮ್.
55 ಡೇಸ್ ತಗೊಳ್ತೀವಿ. ಅಲ್ಲಿ ಬಂದು 5 ದಿನದಲ್ಲಿ ವರ್ಕ್ ಮುಗಿಸ್ತೀವಿ.
ಓ,
5ರಿಂದ 6 ದಿನದಲ್ಲಿ ಫುಲ್ ಫಿನಿಶ್ ಆಗುತ್ತೆ.
ಸೊ ಸೊ ಇಂಟೀರಿಯರ್ಸ್ ಎಲ್ಲ ಅವರೇ ಮಾಡ್ಕೋತಾರಲ್ವಾ ಅದು?
ಅವರೇ ಮಾಡ್ಕೊಬೇಕು.
ಹಾ ಹಾ
ಅಂದ್ರೆ ಸೆಲ್ಫ್ಗಳನ್ನೆಲ್ಲ ನಾವು ಮಾಡ್ಕೊಡ್ತೀವಿ, ಬೇರೆ ವರ್ಕ್ನ ಅವರೇ ಮಾಡ್ಕೋಬೇಕು.
ಹ್ಮ್. ಬೇರೆ ವರ್ಕಲ್ಲಿ ಯಾವುದೆಲ್ಲ ಇನ್ವಾಲ್ವ್ ಆಗಿರುತ್ತೆ?
ಅಂದ್ರೆ ನಾವು Plumbing, painting, flooring, electrical customer ಮಾಡಿಸ್ಕೊಬೇಕು.
flooring. ಹ್ಮ್.
Wall ಗೋಡೆ ನಮ್ದು ಬರುತ್ತೆ, window, door, sheet, slab with welding work ಏನೇನು ಬರುತ್ತೆ ಅದೆಲ್ಲ ನಮ್ದಲ್ಲಿ ಸೇರಿರುತ್ತೆ.
ಫ್ಲೋರಿಂಗು ಅವರೇ ಮಾಡ್ಕೋಬೇಕಾ?
ಫ್ಲೋರಿಂಗ್ ಅವರೇ ಮಾಡ್ಕೊಬೇಕು.
ಸರಿ. ಈ ತರದ ಗೋಡೆಗಳಿಗೆ ಪ್ಲಂಬಿಂಗ್ ಮತ್ತು ಇದನ್ನೆಲ್ಲ ಹೇಗೆ ಮಾಡ್ಬೋದು?
ಹಾ, ಇಲ್ಲ, ಮಾಮೂಲಿ ಗೋಡೆಗೆ ನೀವು ಇದು ಮಾಡ್ತಿರಲ್ಲ, ಅದೇ ತರ ಡ್ರಿಲ್ ಹೋಲ್ ಮಾಡಿದ್ರೆ ಆಯ್ತು. ಡ್ರಿಲ್ ಹೋಲ್ ಮಾಡಿ ಪೈಪ್ ಲೈನ್ ಹಾಕೋದು.
ಹ್ಮ್ ಹ್ಮ್.
ಗೋಡೆ ಹೊರಗೆ ಬರುತ್ತೆ, ಒಳಗ್ ಬರಲ್ಲ. ಯಾಕಂದ್ರೆ ಇದು 1.25 ಇಂಚ್ ಇರೋದ್ರಿಂದ ಬರೋದಿಲ್ಲ ಬರೋದಿಲ್ಲ.
ಕನ್ಸೀಲ್ಡ್ ವೈರಿಂಗ್ ಬರುವುದಿಲ್ಲ, ಹೊರಗಡೆ ಪೈಪ್ ಹಾಕಿ ನೀವು ಮಾಡಬೇಕಾಗುತ್ತೆ.
ಹೊರಗಡೆ ಪೈಪ್ ಹಾಕಿ ಮಾಡ್ಬೇಕು. ಹೌದು.
ಓಕೆ.
ಇದು ಮೇಲ್ಗಡೆ ಟಾಪ್ ಹಾಕ್ತಿವಲ್ಲ, ಆ ಟಾಪ್ ಸ್ಲಾಬ್ಗಳಿವೆಲ್ಲ ಇಲ್ಲಿ ರೆಡಿ ಆಗ್ತಾ ಇರೋದು.
ಹಾ. ಓ, ಓಕೆ ಓಕೆ.
ಇದೆಲ್ಲ ಟಾಪಿನ ಸ್ಲಾಬ್ಗಳು
ಸೊ ನೀವು ಯಾವುದೇ ರೀತಿಯ ಡಿಸೈನ್ ಆದರೂ ನೀವು ನಿರ್ಮಾಣ ಮಾಡ್ತೀರಾ?
ಮಾಡ್ಕೊಡ್ತೀವಿ, ಮಾಡ್ತೀವಿ.
ಮತ್ತೆ ಎಷ್ಟೇ ದೊಡ್ಡದು ಎಷ್ಟೇ ಚಿಕ್ಕದು ಮಾಡ್ತೀರಾ, ಹೇಗೆ ಅದು?
ಅಂದ್ರೆ ಒಂದ್ ಸೈಡ್ 24 ಮಾಡ್ತೀವಿ, ಇನ್ನೊಂದ್ ಸೈಡ್ ಎಷ್ಟು ದೊಡ್ಡ ಇದ್ರು ಮಾಡ್ತೀವಿ.
ಹ್ಮ್. ಹಾ ಹಾ ಹಾ.
ಹಾಗಾಗಿ ಯಾಕಂದ್ರೆ ಇದು ಸ್ಲಾಬ್ಗಳು 12 ಅಡಿ ಬರುತ್ತೆ.
ಓ.
ನಾವ್ ಏನ್ ಮಾಡಿದ್ರಿಂದ 12 12 24 ಹಿಂಗ್ ಮಾಡ್ತೀವಿ, 12 12.
ಹ್ಮ್ ಹ್ಮ್ ಹ್ಮ್. ಓಕೆ ಓಕೆ.
ಹಂಗಾಗಿ ಇನ್ನೊಂದ್ ಸೈಡ್ ಎಷ್ಟು ಬೇಕಾದ್ರೂ ಮಾಡ್ತೀವಿ,
ಸೊ ಇದರಲ್ಲಿ ಸ್ಲೋಪ್ ರೂಫಿಂಗ್ ಕೂಡ ಮಾಡ್ಬೋದಾ?
ಮಾಡ್ಬೋದು. ಸ್ಲೋಪ್ ಅಂದ್ರೆ ಯಾವ ತರ ಹೇಳಿ ಸರ್?
ಓ, ಸ್ಲೋಪ್ ರೂಫಿಂಗ್ ಅಲ್ಲ, ಎರಡು ಸೈಡ್.
ಒಂದ್ ಸೈಡು, ಎರಡು ಸೈಡೇ ಮಾಡೋದು ನಾವು, ಏ ಮಾಡೇ ಮಾಡೋದು, ಎರಡು ಸೈಡ್ ಸ್ಲೋಪೇ ಮಾಡೋದು.
ಹಾಂ ಹಾಂ. ಓಕೆ ಓಕೆ.
ಮೇಲ್ಗಡೆ ಶೀಟ್ ಹಾಕೋದ್ರಿಂದ ಎರಡು ಕಡೆ ಓಟ ಕೊಡ್ಲೇಬೇಕಾಗುತ್ತೆ.
ಹ್ಮ್ ಹ್ಮ್. ಓ ಸರಿ.
ಹೌದು.
ಇದಕ್ಕೆ ನಡುವೆ ಸೆಂಟರ್ನಲ್ಲಿ ಏನಾದ್ರು ಸಪೋರ್ಟ್ ಕೊಡಬೇಕಾಗುತ್ತಾ ಮನೆಗೆ?
ಅದು ಇಲ್ಲ ಇಲ್ಲ, ಏನು ಕೊಡೋದಿಲ್ಲ, ಇಲ್ಲ ಇಲ್ಲ.
ಏನು ಬೇಡ.
ನಮ್ದು ಒಳಗಡೆಯಿಂದ ಗೋಡೆ ಬಂದಿರುತ್ತಲ್ಲ, ಬೇರೆ ಮನೆ ರೂಮಿನ ಗೋಡೆ, ಆ ಗೋಡೆ ಅಲ್ಲಿ ಸಪೋರ್ಟ್ ಇರುತ್ತೆ.
ಹಾಂ. ಹ್ಮ್. ಸರಿ, ಓಕೆ.
ಹಂಗಾಗಿ ಎಕ್ಸ್ಟ್ರಾ ಕಬ್ಬಣ ಏನು ಹಾಕಲ್ಲ.
ಈಗ ಕಾಸ್ಟ್ ಫ್ಯಾಕ್ಟರಿಗೆ ಬಂದರೆ ಒಂದು ಸಿಂಗಲ್ ಬೆಡ್ರೂಮ್ ಮನೆಯ.
ಹಾ, ಸಿಂಗಲ್ ಬೆಡ್ರೂಮ್ ನಾವು ರೆಗ್ಯುಲರ್ ಪ್ಲಾನ್ ಇರೋದು 20 by 27, 20 by 27.
hmm ಹ್ಮ್
ಅದರಲ್ಲಿ 20 by 20 house ಬರುತ್ತೆ, 7 ಫೀಟಿನ್ ಪೋರ್ಟಿಕೋ ಬರುತ್ತೆ. ಒಂದು ಬೆಡ್ರೂಮ್ ಬರುತ್ತೆ, ಒಂದು ಕಿಚನ್ ಬರುತ್ತೆ, ಒಂದು ಹಾಲ್ ಬರುತ್ತೆ, ಒಂದು ಬಾತ್ರೂಮ್ ಬರುತ್ತೆ.
ಹ್ಮ್
7 ಫೀಟಿನ್ ಪೋರ್ಟಿಕೋ ಬರುತ್ತೆ.
ಹ್ಮ್.
ಒಂದು 4,05,000 ಈ ರೇಂಜಲ್ಲಿ ಆಗುತ್ತೆ ಸರ್. 4 ಲಕ್ಷ.
ಬರೀ 4ರಿಂದ 5 ಲಕ್ಷದೊಳಗೆ ನಿಮ್ಮ ನಿರ್ಮಾಣ ವೆಚ್ಚ ಮುಗೀತದೆ.
ಹಾ ಹಾ ಆಗುತ್ತೆ. ನಮ್ಮ ಎನ್ವೈರ್ನ್ಮೆಂಟ್ 4 ಲಕ್ಷದಲ್ಲಿ ಆಯ್ತು ಅಂದ್ರೆ ಆಮೇಲೆ 1ರಿಂದ 1.5 ಲಕ್ಷ ಅವ್ರಿಗೆ ಖರ್ಚಿರುತ್ತೆ.
ಹ್ಮ್. ಅವರಿಗೆ ಫಿನಿಶಿಂಗ್ ವರ್ಕ್.
ಯಾವ್ದಂದ್ರೆ ಫ್ಲೋರಿಂಗಿಗೆ, ಪೇಂಟಿಂಗಿಗೆ, ಎಲೆಕ್ಟ್ರಿಕಲ್ಗೆ ಅದು ಖರ್ಚಿರುತ್ತೆ.
ಹ್ಮ್ ಹ್ಮ್. ಮತ್ತೆ ಇದಕ್ಕೆ ಗೋಡೆಗೆ ಡೈರೆಕ್ಟ್ ಪೇಂಟಿಂಗ್ ಮಾಡಿ ಬಿಡುದಲ್ವಾ?
ಡೈರೆಕ್ಟ್ ಪೇಂಟಿಂಗ್ ಮಾಡ್ಬೋದು, ಏನು ಮಾಡೋದ್ ಬೇಡ.
ಅದಕ್ಕೇನು ಗಿಲಾವ್ ಮಾಡುವ, ಪ್ಲಾಸ್ಟರಿಂಗ್ ಮಾಡುವ ಅಗತ್ಯ ಇಲ್ಲ.
ಏನಾದ್ರೂ ಅವ್ರು ಮಾಡ್ಬೇಕು ಅಂದ್ರೆ ಲಪ್ಪ ಒಂದು ಹಾಕೊಬೇಕಾಗುತ್ತೆ.
ಏನದು?
ಅಂದ್ರೆ ಬಾರಿ ನೈಸ್ ಫಿನಿಶಿಂಗ್ ಕಾಣ್ಲಿ ಅಂತಿದ್ರೆ ಲಪ್ಪ ಅಂತ ಹೊಡಿತಾರಲ್ಲ, ಅದೊಂದು ಪಟ್ಟಿ, ಅದೊಂದು ಹಾಕೊಬೇಕು.
ಹಾ, ಓಕೆ. ಹಾ, ಪಟ್ಟಿ. ಹಾ, ಓಕೆ ಓಕೆ.
ಇಲ್ಲ ಅಂದ್ರೆ ಡೈರೆಕ್ಟ್ ಪೇಂಟ್ ಮಾಡ್ಬೋದು
ಇಂಥ ಮನೆಗಳ ಆಯಸ್ಸು ಎಷ್ಟಿರ್ತದೆ?
ಸರ್. ನಾವು 60ರಿಂದ 70 ವರ್ಷ ನಾವೇ ಗ್ಯಾರಂಟಿ ಕೊಟ್ಟಿರ್ತೀವಿ. ಒಂದು 100 ವರ್ಷ ತನಕ ಏನು ಪ್ರಾಬ್ಲಮ್ ಅಂತೂ ಆಗೋದಿಲ್ಲ. ಈಗ ನೀವೇ ನೋಡಿದ್ರಲ್ಲ, ಅದು 17 18 ವರ್ಷದ್ದು 19 ವರ್ಷದ ಬಿಲ್ಡಿಂಗ್ ಎಲ್ಲ ನೀವೇ ಈಗ ನೋಡಿದೀರಾ, ಏನು ಪ್ರಾಬ್ಲಮ್ ಬರಲ್ಲ.
ಹ್ಮ್ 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 ಹ್ಮ್
ಒಂದು 5-6 ವರ್ಷಕ್ಕೊಂದ್ಸಲಿ ಪೇಂಟಿಂಗ್ ಮಾಡ್ಕೊಂತ ಇದ್ರೆ ಆಯ್ತು ಮನೆಗೆ, ಅಷ್ಟೇ ಸರ್.
ಹ್ಮ್.
ಮತ್ತೆ ಇನ್ನೇನು ಪ್ರಾಬ್ಲಮ್ ಬರಲ್ಲ.
ಸೊ ಮಾಮೂಲಿ ಮನೆಗಳದ್ದು ಆಯಸ್ಸಿನಷ್ಟೇ ಇದು ಕೂಡ ಬರುತ್ತೆ.
ಸೇಮ್ ಅದೇ ಅಷ್ಟೇ ಬರುತ್ತೆ, ಏನು ಪ್ರಾಬ್ಲಮ್ ಬರಲ್ಲ ಇದರಲ್ಲಿ. ನಾವ್ ಯಾಕಂದ್ರೆ ಆ ತರ ಕ್ಯೂರಿಂಗ್ ಮಾಡಿ ಆ ತರ ಕ್ವಾಲಿಟಿ ಮೇಂಟೈನ್ ಮಾಡಿರ್ತೀವಲ್ಲ, ಹಾಗಾಗಿ ಏನು ಪ್ರಾಬ್ಲಮ್ ಬರಲ್ಲ
ಹ್ಮ್ ಹ್ಮ್. ನಿಮ್ಮ ಈ ಮನೆ ನಿರ್ಮಾಣಕ್ಕೆ ಡಿಮಾಂಡ್ ಹೇಗಿದೆ?
ಇದೆ ಸರ್, ಒಳ್ಳೆ ಡಿಮ್ಯಾಂಡ್ ಇದೆ. ಆಲ್ ಓವರ್ Karnataka ದಲ್ಲಿ ಎಲ್ಲಾ ಕಡೆನೂ ಮಾಡಿದೀವಿ, ಆಂಧ್ರದಲ್ಲೂ ಮಾಡಿದೀವಿ.
ನೀವು ಎಲ್ಲಿಂದ ಕಾಲ್ ಬಂದ್ರೂ ಅದನ್ನು ತಗೊಳ್ತೀರಲ್ವಾ By and large?
ಹೌದು, ಮಾಡ್ತೀವಿ, ಹೌದು. ಏನೇ ಹಾ
Karnataka ದಲ್ಲಿ ಯಾವುದೇ ಭಾಗದಲ್ಲಿ ನಮ್ಮ ವೀಕ್ಷಕರಿದ್ರು ಕೂಡ.
ಯಾವ ಮೂಲೆಯಿಂದ ಬೇಕಾದ್ರೂ ಮಾಡಿದ್ರು ನಾವು ಕಾಲ್ ಅಟೆಂಡ್ ಮಾಡ್ತೀವಿ. ಮತ್ತೆ ಅವ್ರ ಒಂದ್ಸಲಿ ಡೆಮೋ ಹೌಸ್ ನೋಡಕ್ಕೆ ಇಲ್ಲಿ ಒಂದ್ಸಲಿ ಕರಿತೀವಿ, ಬಂದು ನೋಡ್ಕೊಂಡು ಅವ್ರಿಗೆ ಒಂದು ಗೊತ್ತಾಗ್ಬೇಕಲ್ಲ ಹೇಗ್ ಬರುತ್ತೆ ಅಂತ.
ಹೌದು.
ಕರ್ದು ಅವ್ರಿಗೆ ಡೆಮೋ ಹೌಸ್ ನ ತೋರಿಸ್ತೀವಿ. ಈಗ 5-10 ವರ್ಷದ ಇದು ತೋರಿಸ್ತೀವಿ ಅಲ್ಲ, 5-6 ವರ್ಷದ ಹಳೇದು ನಾವು ಹೋಮ್ ಸ್ಟೇ ಇದೆಯಲ್ಲ ಅದನ್ನ ತೋರಿಸ್ತೀವಿ. ಆಮೇಲೆ ಇದು ಡೆಮೋ ಹೌಸ್ ನ ತೋರಿಸ್ತೀವಿ, ತೋರಿಸಿ ಕಳಿಸ್ತೀವಿ. ಅವ್ರಿಗೊಂದು ಗೊತ್ತಾಗ್ಬಿಡುತ್ತೆ ಹೇಗ್ ಮಾಡ್ಬೇಕಾ ಬೇಡವಾ ಅನ್ನೋದು ಅವ್ರಿಗೆ ಅಲ್ಲೇ ಕ್ಲಾರಿಟಿ ಗೊತ್ತಾಗ್ಬಿಡುತ್ತೆ.
ಓ, ಬಹಳ ಸಂತೋಷ.
ಹೌದು,
ಒಳ್ಳೆಯ ಮಾಹಿತಿ. ನಮ್ಮ ವೀಕ್ಷಕರ ಪರವಾಗಿ ನಿಮಗೆ ಧನ್ಯವಾದಗಳು.
thank you sir. Okay.
ತಮ್ಮ ಹೆಸರೇನು?
ಸಂತೋಷ ಅಂತ.
ಎಷ್ಟು ವರ್ಷದಿಂದ ಇಲ್ಲಿ ವಾಸ ಇದ್ದೀರಿ?
ನಾನೊಂದು 12 ವರ್ಷ ಆಯ್ತು.
ಹೇಗಿದೆ ಈ ಮನೆ ಒಳಗಡೆ ವಾತಾವರಣ ಎಲ್ಲ?
ಪರವಾಗಿಲ್ಲ, ಚೆನ್ನಾಗಿ ಕಂಫರ್ಟೇಬಲ್.
ಮಾಮೂಲಿ ಮನೆ ಹೇಗೆ?
ಮಾಮೂಲಿ ಅದೇ ಥರನೇ ಇದೆ, ತೊಂದರೆ ಇಲ್ಲ.
ಮಳೆಗಾಲದಲ್ಲಿ ಸೋರುವ ಸಮಸ್ಯೆ ಏನಾರು ಇದೆಯಾ?
ಇಲ್ಲ, ನಾವೀಗ RCC ತರ ಒಂದು ಹಾಕಿದ್ವಿ, ಅದ್ರ ಮೇಲೆ ಒಂದು ಶೀಟ್ ಇದೆ, ಹಾಗಾಗಿ ಸ್ವಲ್ಪ ಬೇಸಿಗೆಯಲ್ಲಿ ಕೂಡ ತೊಂದರೆ ಇಲ್ಲ,
ಏನಿಲ್ಲ. ಅದ್ರ ಮೇಲೆ ಒಂದು ಶೀಟ್ ಇದೆ. ಹಾಗಾಗಿ ಬೇಸಿಗೆಯಲ್ಲಿ ಕೂಡ ಒಳಗೆ ವಾತಾವರಣ ತಂಪಿದೆಯಾ?
ತಂಪಿದೆ ತಂಪಿದೆ.
ಓಕೆ.
ಮತ್ತೆ ಇದು ವಿಂಡೋ ಇದೆಯಲ್ಲ, ಕಿಟಕಿಗಳು, ಅದು ಓಪನ್ ಮಾಡಿದ್ರೆ ಗಾಳಿ ತನ್ನಷ್ಟಕ್ಕೆ ಒಳಗಡೆ ಬರುತ್ತೆ,
ಓಕೆ. ಸೊ ಏನು ತೊಂದರೆ ಇಲ್ಲ, ಈ ಮನೇಲಿ ಆರಾಮಿದೆ.
ಆರಾಮಿದೆ.
ಸರ್, ಈ ಮನೆಗಳ ಅಡ್ವಾಂಟೇಜ್ ಏನು ಸರ್?
ಸರ್, ಈ ಅಡ್ವಾಂಟೇಜ್ ಒಂದನೇದಾಗಿ ಮನೆ ಬೇಗ ಕಟ್ಬೋದು.
ಹ್ಮ್
ಎರಡನೇದಾಗಿ ಇದು ಕಾಸ್ಟ್ ಎಫೆಕ್ಟ್ ಇದೆ, ಖರ್ಚು ಕಡಿಮೆ, 30-40% ಮುಗೀತದೆ ಮಾಮೂಲಿ ಮನೆಗಿಂತ ಒಂದು.
ಹ್ಮ್
ಎರಡನೇದಾಗಿ ಅರ್ಥ್ಕ್ವೇಕ್ ರೆಸಿಸ್ಟೆನ್ಸ್ ಇದು.
ಹ್ಮ್ ಹ್ಮ್
ಮತ್ತೆ ಟೆಂಪರೇಚರ್ ಸಂಜೆ ಬೇರೆ ಮನೆಗಳಲ್ಲಿ ಸಂಜೆ ರಾತ್ರಿ ಒಂದ್ಸರಿ ಹೀಟನ್ನ ಇಟ್ಕೊಂಡ್ರೆ ರಾತ್ರಿ 12 ಗಂಟೆವರೆಗೂ ಬಿಡ್ತಾ ಇರುತ್ತೆ. ಇದ್ರಲ್ಲಿ ಹಂಗಲ್ಲ, ಸಂಜೆ ಒಳಗೆ ನೀವು ಸೂರ್ಯ ಮುಳುಗಿದ ಕೂಡ ಇದು ಮನೆನೂ ಕೂಲ್ ಆಗಿ ಹೋಗ್ಬಿಡುತ್ತೆ.
ಹ್ಮ್ ಹ್ಮ್ ಓ,
ಅದೊಂದು ಅಡ್ವಾಂಟೇಜ್ ನಮ್ಮಲ್ಲಿ. ಮತ್ತೆ ರೀಯೂಸಬಲ್, ಅದನ್ನ ಹೇಳ್ಬೋದು.
ಓಕೆ. ಸೊ ಬೇಡ ಅಂದ್ರೆ ನೀವು ಬೇರೆ ಕಡೆಗೆ ಶಿಫ್ಟ್ ಮಾಡ್ಬೋದು.
ಬೇರೆ ಕಡೆ ಶಿಫ್ಟ್ ಮಾಡ್ಬೋದು.
ಓ.
ಈಗ ನಿಮಗೆ ಜಾಗನೇನೋ ಕೊಡ್ಬೇಕನ್ನಿಸ್ತು, ಹೋಗಿ ಮನೆ ಬೇಡ ಅಂತ ತಗೊಂಡು ಹೋಗಿದ್ದಾರೆ, ಆ ಥರ ಆಗಿದೆ.
ಹ್ಮ್ ಹ್ಮ್
ತುಂಬ ಸ್ಕೂಲ್ಗಳು ಮಾಡ್ಕೊಟ್ಟಿದ್ವಿ ಹಾಗಂತ.
ಓಹೋ, ಓಕೆ.
ಮತ್ತೆ Karnataka ದಲ್ಲಿ ನಮ್ಮಷ್ಟು ಚೀಪಾಗಿ ಮಾಡೋಕೆ ಯಾರೂ ಮಾಡ್ತಾ ಇಲ್ಲ.
ಓ, ಸೊ Karnataka ದಲ್ಲೇ ನೀವು ಅತ್ಯಂತ ಕಡಿಮೆ ಮೊತ್ತಕ್ಕೆ ಮನೆ ಕಟ್ಟಿಕೊಡುವಂತವರು.
ಒಂದು ಕಡಿಮೆ ಕೊಡುವಂಥದ್ದು.
ಓ, ಹ್ಮ್
ಈಗ 10 ಚದರಕ್ಕೆ ಮನೆ ರೆಗ್ಯುಲರ್ ಕನ್ಸ್ಟ್ರಕ್ಷನ್ ಏನು ಬೀಳುತ್ತೆ, ನಾವು ಅದನ್ನು 700 ಸ್ಕ್ವೇರ್ ಫೀಟಲ್ಲೇ 7 ಚದರ ಮನೆಯಲ್ಲೇ ಅಷ್ಟು 10 ಚದರ ಮನೆನ ಕಾರ್ಪೆಟ್ ಏರಿಯಾ ಸಿಗುತ್ತೆ ನಿಮಗೆ.
ಸರಿ.
ಅಲ್ಲಿಗೆ ಲೆಕ್ಕ ಹಾಕಿದ್ರೆ ಮನೆಗೆ ಈಗ ಒಂದು ಡಬಲ್ ಬೆಡ್ರೂಮ್ ಮನೆ 7 ಲಕ್ಷ ಫಿನಿಶ್ ಆದರೆ ರೆಗ್ಯುಲರ್ ಮನೆ ಇಟ್ಟಿಗೆಯಲ್ಲಿ ಕಟ್ಟೋದು 24 ಲಕ್ಷದವರೆಗೂ ನಡೀತದೆ.
ಹ್ಮ್ ಓ, ಸೊ ಅತ್ಯಂತ ಕಡಿಮೆ ಮೊತ್ತಕ್ಕೆ ಕಟ್ಬೋದು ಮನೆಯನ್ನ.
ಹಾಗೆ. ಹೌದು ಹೌದು
ನಾರ್ಮಲಿ ಮನೆ ಕಟ್ಟೋದು ಅಂತ ಹೇಳಿದ್ರೆ ಕ್ಯಾಪಿಟಲ್ ಇಂಟೆನ್ಸಿವ್, ಜನ ಲೋನ್ ತಕೊಂಡು ತುಂಬಾ ಹೊರೆ ತಗೊಳ್ತಾರೆ.
ಹೌದು ಹೌದು ಹೌದು.
ಸೊ ಇಂಥವ್ರಿಗೆ ನೀವು
ಅಂಥವರಿಗೆ ಒಂದು ಸಣ್ಣ ಸೇವಿಂಗ್ ಅಲ್ಲಿ ಈಗ ಒಂದು ಕಾರ್, ಈಗ ಸಾಮಾನ್ಯವಾಗಿ ಎಲ್ಲರೂ ಮಿಡಲ್ ಕ್ಲಾಸ್ ಇದ್ದವರು, ಒಂದು ಪೂವರ್ ಇದ್ದವರು ಒಂದು ಕಾರ್ ಅಂತ ತಗೊಳ್ತಾ ಇದ್ದಾರೆ. ಕಾರಿನ ಮೊತ್ತದಲ್ಲೇ ಒಂದು ಮನೆ ಬರುತ್ತೆ, ಮನೆ ಮಾಡ್ಬೋದು.
ಒಂದು ಮನೆ ಮಾಡಿಬಿಡ್ಬೋದು. ಓ, ಕಂಗ್ರ್ಯಾಚುಲೇಷನ್ಸ್, ಬಹಳ ದೊಡ್ಡ ಸಾಧನೆ ನಿಮ್ಮದು. ಧನ್ಯವಾದಗಳು ಸರ್.
ಸ್ನೇಹಿತರೆ, ಗ್ರಾಹಕರೊಬ್ಬರು ಉನ್ನತಿಯ ಸಹಯೋಗದಲ್ಲಿ ನಿರ್ಮಿಸಿದ ಈ ಮನೆಯನ್ನು ನೋಡಿದಾಗ ನನಗನ್ಸಿದ್ದು, ಯಾವುದೇ ಆಧುನಿಕ ಮನೆಗೆ ಈ ಮನೆಗಳು ಸರಿಸಾಟಿಯಾಗಬಲ್ಲವು. ಕನಿಷ್ಠ ವೆಚ್ಚದಲ್ಲಿ ಮನೆ ನಿರ್ಮಿಸಿಕೊಡುತ್ತಿರುವ ಕನ್ನಡಿಗ ಭಾಗ್ಯದೇವ್ ಅವರ ಕೈಂಕರ್ಯ ಹೀಗೆ ಮುಂದುವರಿಯಲಿ ಎಂದು ಆಶಿಸುತ್ತಾ ಈ ವಿಡಿಯೋವನ್ನು ಮುಗಿಸುತ್ತಿದ್ದೇನೆ. ನಮಸ್ಕಾರ.